ನಮಸ್ಕಾರ, welcome back to my channel. It's Rangada Rangoli channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಕುಬೇರ ರಂಗೋಲಿನ ತೋರಿಸ್ತಾ ಇದ್ದೀನಿ. ತುಂಬ ವಿಶೇಷವಾದ ರಂಗೋಲಿ ಇವತ್ತು ಶುಕ್ರವಾರಕ್ಕೆ ಅಂತಲೇ ಹೇಳ್ಬೋದು. ಇವತ್ತು ಮೊದಲು ನಾನು ಮೂರು ಚುಕ್ಕಿನ ಇಟ್ಕೊಂಡಿದ್ದೀನಿ. ಅದ್ರ ಕೆಳಗಡೆ ಮಧ್ಯ ಬರೋ ಥರ ನಾಲ್ಕು ಚುಕ್ಕಿ, ನಂತರ ಮೂರು, ನಂತರ ಎರಡು, ಅದೇ ರೀತಿ ಆಪೋಸಿಟ್ ಸೈಡು ಕೂಡ ನಾಲ್ಕು ಮೂರು ಎರಡು ಬರೋವರೆಗೂ ಇಟ್ಕೊಂಡು ಈ ರಂಗೋಲಿನ ಹಾಕ್ತಾಯಿದ್ದೀನಿ. ಯಾವುದೇ ಒಂದು ರಂಗೋಲಿ ಹಾಕಬೇಕಾದ್ರೂ ಸಮವಾಗಿರಬೇಕು, ಒಂದೇ ಶೇಪಲ್ಲಿ ಇರಬೇಕು ಅಂತ ನಾನು ಹಾಕಿದ್ರೆ ಅದು ಅದರ ಅದರದ್ದೇ ಆದ ಒಂದು ಮಹತ್ವವನ್ನು ಅದು ಬೀರುತ್ತೆ ಅಂತಲೇ ಹೇಳ್ಬೋದು. ದೇವರ ರಂಗೋಲಿಗಳು ಮೂಲೆಗಳು ಸಮವಾಗಿರಬೇಕು, ಮೂಲೆಗಳನ್ನ ಕೂಡಿಸ್ಬೇಕು ಅನ್ನೋದು ಒಂದು ಪದ್ಧತಿ ಇದೆ. ಸೊ ಹೇಗಂದರೆ ಹಾಗೆ ಹಾಕೋದಲ್ಲ ನೋಡಿ, ನಾನು ಬಿಡಿಸೋ ಥರ ಪೂರ್ತಿಯಾಗಿ ಬಿಡಿಸಿದ್ರೆ ಎಲ್ಲವೂ ಕರೆಕ್ಟಾಗಿ ಬರುತ್ತೆ, ಯಾವ ಮೂಲೆನೂ ಮಿಸ್ ಆಗೋದಿಲ್ಲ, ಒಂದು ಏರುಪೇರು ಆಗಬಾರ್ದು ರಂಗೋಲಿಯಲ್ಲಿ. ನಾನು ಹಾಕಿರೋಷ್ಟು ದೊಡ್ಡದಾಗಿ ಹಾಕಬೇಕು ಅಂತ ಏನಿಲ್ಲ, ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಚಿಕ್ಕದಾಗಿಯೇ ದೇವರ ಮನೆಯಲ್ಲಿ ಹಾಕಿದ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಈ ರಂಗೋಲಿನ ಹಾಕಬೇಕಾದ್ರೆ ಈ ರಂಗೋಲಿ ಬಗ್ಗೆ ಹೇಳ್ತಾ ಹೋಗ್ತೀನಿ. ಏನು ಅಂದರೆ ಕುಬೇರ ರಂಗೋಲಿನ ಎಲ್ಲರೂ ಹಾಕ್ತಾರೆ, ಬಟ್ ಯಾಕೆ ಹಾಕಬೇಕು ಅನ್ನೋದು ಗೊತ್ತಿರಲ್ಲ. ಅದು ಸೊ ಗೊತ್ತಿಲ್ಲದಲೇ ಇರೋರಿಗೆ ಈ ಒಂದು ಮಾಹಿತಿ ತುಂಬ ಯೂಸ್ ಆಗುತ್ತೆ ಅಂತ ಈ ರಂಗೋಲಿ ಜೊತೆ ಹೇಳ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ಶ್ರೀಮಂತಿಕೆ ಮತ್ತು ಸಮೃದ್ಧಿಗೆ ಸಂಕೇತವಾದಂತಹ ಈ ರಂಗೋಲಿ ಅಂತಲೇ ಹೇಳ್ಬೋದು. ಈ ರಂಗೋಲಿಯನ್ನು ನಾವು ಕುಬೇರನಿಗೆ ಅಂದರೆ ದೇವರ ದೇವರಿಗೆ ಅಧಿಪತಿಯಾದ ಕುಬೇರನಿಗೆ ನಾವು ಈ ರಂಗೋಲಿನ ಅರ್ಪಿಸ್ತೀವಿ ಅಂತಲೇ ಹೇಳ್ಬೋದು. ಈ ರಂಗೋಲಿ ಹಾಕಬೇಕಾದ್ರೆ ಹೇಗಂದರೆ ಹಾಗೆ ಹಾಕೋದಲ್ಲ. ಈ ರಂಗೋಲಿ ಹಾಕುವ ಸಂದರ್ಭದಲ್ಲಿ ಮನಸ್ಸು ತುಂಬಾ ಶಾಂತವಾಗಿರಬೇಕು ಮತ್ತು ಒಳ್ಳೆಯ ಅಭಿಪ್ರಾಯವನ್ನು ಇಟ್ಕೊಂಡು ಮನಸ್ಸಿನಲ್ಲಿ ಧನಾತ್ಮಕ ಒಂದು ಶಕ್ ಧನಾತ್ಮಕ ಒಂದು ಭಾವನೆಯನ್ನು ಇಟ್ಕೊಂಡು ಆ ರಂಗೋಲಿನ ಹಾಕೋದ್ರಿಂದ ನಿಜಕ್ಕೂ ಮನೆಯಲ್ಲಿ ಆಕರ್ಷಣೆಯನ್ನು ಮಾಡುತ್ತೆ ಈ ರಂಗೋಲಿ. ಅಂದರೆ ಮನೆಯನ್ನು ತುಂಬ ಆಕರ್ಷಣೀಯವಾಗಿ ಪಾಸಿಟಿವ್ ಎನರ್ಜಿಯನ್ನು ಸೆಳೆಯುವಂತಹ ರಂಗೋಲಿ ಇದು. ಒಳ್ಳೆಯ ಶಕ್ತಿ ಅಥವಾ ಅದು ಅದೇ ಹೇಳಿದ್ನಲ್ಲ, ಪಾಸಿಟಿವ್ ಎನರ್ಜಿ ಅಂದರೆ ಒಳ್ಳೆಯ ಶಕ್ತಿಯನ್ನು ಸೆಳೆಯುವಂತಹ ಒಂದು ರಂಗೋಲಿ ಇದು. ಮತ್ತು ಈ ರಂಗೋಲಿ ಪೂರ್ತಿ ನೋಡಿ ಈಗ ಬಂದಿದೆಯಲ್ಲ, ಎಲ್ಲಿಂದ ಎಲ್ಲಿಗೆ ಹೋದರೂ ನಮಗೆ ತ್ರಿಭುಜಾಕಾರವನ್ನು ಕಾಣಿಸುತ್ತೆ. ಅಂದರೆ ಆ ರ ಆ ರಂಗೋಲಿ ಪೂರ್ತಿ ತ್ರಿಭುಜದಿಂದನೇ ರಚನೆಗೊಂಡಂಥ ರಂಗೋಲಿ. ಈ ತ್ರಿಭುಜಗಳು ನಮ್ಮ ಜೀವನದಲ್ಲಿ ಸಮತೋಲನ ಮತ್ತು ಶಕ್ತಿಯ ಪ್ರತೀಕ ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಎರಡು ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ವ, ಅರಶಿನ ಮತ್ತು ಕೆಂಪು. ಅದು ಸ್ವಲ್ಪ ನಿಮಗೆ ಕೆಂಪು ಕಲರಲ್ಲಿ ಕಾಣಿಸ್ತಾ ಇಲ್ಲ, ಅದು ಮೊಬೈಲ್ ಎಫೆಕ್ಟ್. ಅದು ರೆಡ್ಡು ಮತ್ತು ಕುಂಕುಮ ಮತ್ತು ಅರಶಿನದಿಂದ ಈ ರ ಈ ರಂಗೋಲಿನ ಅಲಂಕಾರ ಮಾಡ್ತೀವಿ. ಸೊ ಹಳದಿ ಬಣ್ಣ ಧನ ಮತ್ತು ಶುಭ ಅನ್ನ ಕೋರುತ್ತೆ ಮತ್ತು ದೇವಿ ಕೃಪೆಗೆ ನ ಸೂಚಿಸುತ್ತೆ ಅಂತಲೇ ಹೇಳ್ಬೋದು. ಇನ್ನು ಕೆಂಪು ಬಣ್ಣ ಯಾವುದು ಅಂತ ಅಂದರೆ ಇದು ಶ್ರೀಮಂತಿಕೆಗೆ ಆಕರ್ಷಣೆ ಆಕರ್ಷಣೀಯವಾದ ಒಂದು ಬಣ್ಣ ಅಂತಲೇ ಹೇಳೋದು, ಅದಕ್ಕೆ ಆಕರ್ಷಣೀಯವಾದ ಒಂದು ಪ್ರತೀಕ ಅಂತಲೇ ಹೇಳ್ಬೋದು. ಕುಬೇರನ ಕೃಪೆ ಮನೆ ಮೇಲೆ ಹರಡಬೇಕು ಅನ್ ಎಂಬುದು ಇಲ್ಲಿ ಒಂದು ನಂಬಿಕೆ. ಈ ರಂಗೋಲಿಯಿಂದ ಹಾಕೋದ್ರಿಂದ ಕುಬೇರನ ಕೃಪೆ ನಮ್ಮ ಮನೆ ಮೇಲೆ ಬೀಳುತ್ತೆ ಅನ್ನೋದು ಒಂದು ನಂಬಿಕೆ. ಈ ರಂಗೋಲಿಯನ್ನು ದೀಪಾವಳಿ ಮತ್ತು ವಾರದ ಸಮಯ, ಶುಕ್ರವಾರ, ಮಂಗಳವಾರ ಮತ್ತು ಲಕ್ಷ್ಮೀ ಪೂಜೆ ಅಥವಾ ಕುಬೇರನ ಪೂಜೆ ಮಾಡುವಂತಹ ಸಂದರ್ಭದಲ್ಲಿ ಜಾಸ್ತಿ ಈ ರಂಗೋಲಿನ ಹಾಕ್ತೀವಿ ಅಂತಲೇ ಹೇಳ್ಬೋದು. ಇದರಲ್ಲಿ ಇದರ ಈ ಈ ರಂಗೋಲಿ ಹಾಕೋದ್ರಿಂದ ಮನೆಯಲ್ಲಿ ಆರ್ಥಿಕ ಸ್ಥಿರತೆ ಮತ್ತು ಧನಪ್ರಾಪ್ತಿ ಮತ್ತು ಧಾರ್ಮಿಕ ಶಕ್ತಿ ಕೂಡ ಹರಡುತ್ತೆ ಅಂತಲೇ ಹೇಳ್ಬೋದು ಅನ್ನೋದೊಂದು ಪ್ರಾಚೀನ ಕಾಲದಿಂದಲೂ ಒಂದು ನಂಬಿಕೆ ಇದೆ. ಈ ರಂಗೋಲಿ ಮಧ್ಯದಲ್ಲಿ ಒಂದು ಬಿಂದು, ಎಲ್ಲದರಲ್ಲೂ ಒಂದು ಮಧ್ಯ ಸೆಂಟ್ರಲ್ಲಿ ಒಂದು ಬಿಂದುನ ಇಡ್ತೀನಿ ನಾನು ಅರಿಶಿಣದಿಂದ. ಆ ಬಿಂದು ನಮ್ಮನ್ನು ಆಧ್ಯಾತ್ಮಿಕ ಶಕ್ತಿಯ ಒಂದು ಕೇಂದ್ರ ಅಂತಲೇ ಹೇಳ್ಬೋದು. ಅಲ್ಲಿ ಅದು ಪಾಸಿಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ರಂಗೋಲಿ. ಇದನ್ನು ಒಂದು ದಿನ ಹಾಕಿ ಸುಮ್ಮನಾಗೋದಲ್ಲ, ಪ್ರತಿನಿತ್ಯ ಅಥವಾ ಶುಕ್ರವಾರಗಳ ಸಮಯದಲ್ಲಿ ಅಥವಾ ಗೋಧೂಳಿ ಲಗ್ನ ಅಂತ ಅಂದರೆ ಸಂಜೆಯ ಟೈಮಲ್ಲಿ, ಮತ್ತು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬೆಳಗಿನ ಸಮಯ ಸೂರ್ಯೋಸ್ತ ಸೂರ್ಯ ಸೂರ್ಯೋದಯ ಆಗುವ ಮುನ್ನ ಮತ್ತು ಸೂರ್ಯೋದಯ ಆಗುವ ಸಮಯದಲ್ಲಿ ಈ ರಂಗೋಲಿನ ಹಾಕೋದ್ರಿಂದ ತುಂಬ ಧನಪ್ರಾಪ್ತಿ ಆಗುತ್ತೆ ಮತ್ತು ನಾವು ಅಂದ್ಕೊಂಡಿರೋಷ್ಟು ಅಷ್ಟ ಐಶ್ವರ್ಯಗಳು ಲಭಿಸುತ್ತೆ ಅನ್ನೋದು ಒಂದು ನಂಬಿಕೆ ಇದೆ. ಸೊ ಎಲ್ಲರೂ ಕೂಡ ದೇವರ ಮನೆಯಲ್ಲಿ ಒಂದು ಚಿಕ್ಕದಾಗಾದರೂ ಸರಿ ಕುಬೇರ ರಂಗೋಲಿನ ಹಾಕಿ, ಲಕ್ಷ್ಮೀ ರಂಗೋಲಿಗಳನ್ನ ಹಾಕಿ ಅಂತ ಕೇಳ್ಕೊತ ಎಲ್ಲರೂ ಈ ರಂಗೋಲಿನ ಹಾಕ್ತಂತಹ ಎಲ್ಲರಿಗೂ ಕೂಡ ಧನಪ್ರಾಪ್ತಿಯಾಗಿ ಮತ್ತು ಅಷ್ಟ ಐಶ್ವರ್ಯಗಳು ಲಭಿಸಲಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ಮಾಹಿತಿ, ಈ ರಂಗೋಲಿ ಇಷ್ಟ ಆಗಿದ್ದಲ್ಲಿ ಒಂದು ಕಮೆಂಟ್ಸ್ ಮುಖಾಂತರ ನಿಮ್ಮ ಅಭಿಪ್ರಾಯನ ತಿಳಿಸಿ. ಈಗ ಹೊಸ್ದಾಗಿ ಯಾರೆಲ್ಲ ನೋಡ್ತಾ ಇದ್ದೀರೋ ನನ್ನ ಚಾನಲ್ಲು, ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನ ನೋಡಿ, ಹೆಚ್ಚಿನ ವೀಡಿಯೋಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಬೇಕು, ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಂದನೆಗಳೊಂದಿಗೆ ಶುಭ ಶುಕ್ರವಾರಕ್ಕೆ ಶುಭವಾಗಲಿ ಎಲ್ಲರೂ ಎಲ್ಲರಿಗೂ.